ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please subscribe my channel. ಪ್ರಪಂಚದ ಅತಿ ಹೆಚ್ಚು ಶಿಕ್ಷಣ ಪದವಿ ಪಡೆದ ಏಕೈಕ ಪ್ರಧಾನಿ ಯಾರು? A Barack Obama, B Atal Bihari Vajpayee, C Narendra Modi, D Manmohan Singh. ಉತ್ತರ ಮನಮೋಹನ್ ಸಿಂಗ್. ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ ಯಾವ ನಗರ ಪೊಲೀಸರು ಹಿಮ್ಮತ್ ಹೆಸರಿನ ಆ್ಯಪ್ ಬಿಡುಗಡೆ ಮಾಡಿದೆ? A Karnataka, B Tamil Nadu, C Delhi, D Kerala. ಉತ್ತರ ದೆಹಲಿ. ವಿಶ್ವದ ಮೊದಲ ಮಹಿಳಾ ಪ್ರಧಾನಮಂತ್ರಿ? A Diana, B Sirimavo Bandaranaike, C Indira Gandhi, D Sonia Gandhi. ಉತ್ತರ ಸಿರಿಮಾವೋ ಭಂಡಾರಿ ನಾಯಕಿ. ಮೂರ್ತಿದೇವಿ ಪುರಸ್ಕಾರ ಯಾವ ಕ್ಷೇತ್ರದವರಿಗೆ ನೀಡಲಾಗುತ್ತದೆ? ಎ ಸಿನೆಮಾ, ಬಿ ಕ್ರೀಡೆ, ಸಿ ಸಾಹಿತ್ಯ, ಡಿ ವಿಜ್ಞಾನ. ಉತ್ತರ ಸಾಹಿತ್ಯ. ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ ವ್ಯಕ್ತಿ? A doctor Mohan Roy, B doctor M C Modi, C doctor Vishwanath, D doctor Amrutnath. ಉತ್ತರ ಡಾಕ್ಟರ್ ಎಂ ಸಿ ಮೋದಿ. ಯಾವ ದೇಶದ ಪಾರ್ಲಿಮೆಂಟ್ ಎದುರು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಯಿತು? A America, B Japan, C China, D Britain.
ಉತ್ತರ ಬ್ರಿಟನ್. ಪ್ರಧಾನಿ ನರೇಂದ್ರ ಮೋದಿ ಚುಟುಕ್ ಜಲವಿದ್ಯುತ್ ಕೇಂದ್ರವನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದರು. ಇದು ಯಾವ ರಾಜ್ಯದಲ್ಲಿದೆ? ಎ ಜಮ್ಮು ಮತ್ತು ಕಾಶ್ಮೀರ, B Meghalaya, C Delhi, D Gujarat. ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಮೆಟರಾಲಜಿ ಯಾವುದರ ಅಧ್ಯಯನವಾಗಿದೆ? ಎ ಭೂಕಂಪ, ಬಿ ಹವಾಮಾನ, ಸಿ ಮಳೆ, ಡಿ ಭೂಮಿ. ಉತ್ತರ ಹವಾಮಾನ. ಮಹಾತ್ಮ ಗಾಂಧೀಜಿ ಜೀವನ ಹಾಗೂ ಸಾಧನೆ ಆಧಾರಿತ ದಂಡಿ ಕುಟೀರ್ ಹಾಲ್ ಸಂಗ್ರಹಾಲಯ ಎಲ್ಲಿದೆ? A Gujarat, B Andhra Pradesh, C Madhya Pradesh, D Delhi. ಉತ್ತರ ಗುಜರಾತ್. ಯಾರು ಮದೀಬಾ ಎಂಬ ಹೆಸರಿನಿಂದ ಪ್ರಖ್ಯಾತರಾಗಿದ್ದರು? A Barack Obama, B Narendra Modi, C L K Advani, D Nelson Mandela. ಉತ್ತರ ನೆಲ್ಸನ್ ಮಂಡೇಲಾ.